ನೋವಿಲ್ಲದೆ ಎಲೆಕ್ಷನ್ ಅಂತ್ಯ ಆಗಿದೆ. ಇದೇ ಮೊದಲ ಬಾರಿಗೆ ಇಂತಹ ದಾಖಲೆ ಬರೆದಂತ ಬಿಹಾರ. ಹೌದು, ಈ ಬಾರಿ ಬಿಹಾರದ ಚುನಾವಣೆ ಏನಿದೆ ಎರಡು ಹಂತಗಳಲ್ಲಿ ನಡೀತು. ಯಾವುದೇ ಮರು ಮತದಾನಗಳಿಲ್ಲ, ಸಾವು ನೋವಿಲ್ಲ. ಹಾಗಾಗಿ ಶಾಂತಿಯುತವಾಗಿ ಅಂತ್ಯ ಕಂಡಿದೆ ಚುನಾವಣೆ. ಇವತ್ತು ರಿಸಲ್ಟ್ ಕೂಡ ಬಿಹಾರ ಚುನಾವಣೆಯಲ್ಲಿ ಇದು ಮತ್ತೊಂದು ದಾಖಲೆ. ಯಾವುದೇ ಸಾವು ನೋವಾಗ್ಲಿ, ಮರು ಮತದಾನ ಆಗ್ಲಿ, ಕನ್ಫ್ಯೂಷನ್ಸ್ ಆಗ್ಲಿ ಯಾವುದೂ ಇಲ್ಲ. ಹೀಗಾಗಿ ಇದು ಕೂಡ ಒಂದು ದಾಖಲೆ. ಯಾವಾಗ ಎಷ್ಟು ಸಾವು ನೋವಾಗಿತ್ತು ಅದ್ರ ಬಗ್ಗೆ ಕೂಡ ಹೇಳ್ತೀವಿ. ಅಂದ್ರೆ ಈ ಹಿಂದೆ ಆದಂತ ಚುನಾವಣೆಗಳಾದಂತ ಸಂದರ್ಭದಲ್ಲಿ ಮರು ಮತದಾನಗಳಾಗಿದ್ದು ಇದೆ ಉದಾಹರಣೆಗಳು, ಸಾವು ನೋವುಗಳಾಗಿದ್ದು ಕೂಡ ಇದೆ, ಗೊಂದಲಗಳು, ಗಲಾಟೆ, ಗಲಭೆಗಳೆದ್ದಿದ್ದು ಕೂಡ ಇದೆ. ಆದ್ರೆ ಈ ಬಾರಿಯ ಮತದಾನ ಎರಡು ಹಂತಗಳಲ್ಲಿ ನಡೀತು, ಆರನೇ ತಾರೀಕು, ಹನ್ನೊಂದನೇ ತಾರೀಕು, ತದನಂತರ ಇವತ್ತು ರಿಸಲ್ಟ್. ಎರಡು ಹಂತಗಳ ಚುನಾವಣೆ ಸಂದರ್ಭದಲ್ಲೂ ಕೂಡ ಯಾವುದೇ ಗಲಾಟೆ ಆಗ್ಲಿ, ಗೊಂದಲ ಆಗ್ಲಿ ಅಥವಾ ಸಾವು ನೋವಾಗ್ಲಿ, ಮರು ಮತದಾನ ಸರಿಯಾಗಿಲ್ಲ, ಮತ್ತೆ ಮತದಾನ ಮಾಡಬೇಕು, ಮಾಡಿಸ್ಬೇಕು, ಅದ್ಯಾವುದ ಗೊಂದಲಗಳು ಕೂಡ ಇಲ್ಲಿ ಉಂಟಾಗ್ಲಿಲ್ಲ. ಹಾಗಾಗಿ ಬಿಹಾರದ ವಿಧಾನಸಭಾ ಎಲೆಕ್ಷನ್ ಎರಡ್ ಸಾವಿರದ ಇಪ್ಪತ್ತೈದರ ಈ ಎಲೆಕ್ಷನ್ ಏನಿದೆ ಈ ರೀತಿಯಾಗಿ ಮತ್ತೊಂದು ದಾಖಲೆಗೆ ಸಾಕ್ಷಿ ಆಗ್ತಾ ಇದೆ. ಈ ಹಿಂದೆ ಯಾವ್ಯಾವಾಗ ಸಾವು ನೋವಾಗಿತ್ತು ಅಥವಾ ಮರು ಮತ ಮತದಾನ ಕೂಡ ಆಗಿತ್ತು ಅಂತ ನಾವು ನೋಡೋದಾದ್ರೆ, ಮತ್ತೆ ರೀ ಎಲೆಕ್ಷನ್ ಆಗಿತ್ತು ಅಂತ ನೋಡೋದಾದ್ರೆ, ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅರವತ್ಮೂರು ಸಾವಾಗಿದ್ವು ಚುನಾವಣೆಯ ಸಂದರ್ಭದಲ್ಲೇ. ನೂರ ಐವತ್ತಾರು ಕಡೆ ಮರು ಮತದಾನವನ್ನು ಕೂಡ ಮಾಡಲಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಎಂಬತ್ತೇಳು ಸಾವಾಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಹಿಂಸಾಚಾರ ಆಗಿತ್ತು. ನಾಲ್ಕು ಬಾರಿ ಎಲೆಕ್ಷನ್ ಮುಂದೂಡಿಕೆ ಕೂಡ ಆಗಿತ್ತು. ಇನ್ನು ಎರಡ್ ಸಾವಿರದ ಐದರಲ್ಲಿ ಹಿಂಸಾಚಾರ ಆಗಿತ್ತು, ಮತಗಟ್ಟೆಯನ್ನೇ ಲೂಟಿ ಹೊಡೆದಿದ್ರು. ಆರ್ನೂರ ಅರವತ್ತು ಕಡೆ ಮರು ಮತದಾನವನ್ನ ಮಾಡಲಾಗಿತ್ತು. ಆದ್ರೆ ಈ ಬಾರಿ ಅಂತದ್ ಯಾವುದೇ ಕಹಿ ಘಟನೆಗಳಾಗಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸಾವು ನೋವಿಲ್ಲ, ಮರು ಮತದಾನವೂ ಇಲ್ಲ. ಹೀಗಾಗಿ ಈ ಬಾರಿಯ ಎಲೆಕ್ಷನ್ ಏನಿದೆ ಮತ್ತೊಂದು ಒಳ್ಳೆಯ ದಾಖಲೆಗೆ ಸಾಕ್ಷಿಯಾಗಿದೆ. ಇದೇ ರೀತಿಯಾಗಿ ಮುಂದಿನ ಚುನಾವಣೆಗಳು ಕೂಡ ನಡ್ಕೊಂಡು ಹೋಗ್ಲಿ ಅನ್ನೋದೇ ಎಲ್ಲರ ಆಶಯ. ಗಲಾಟೆಗಳಾಗ್ಲಿ, ಗೊಂದಲ ಇರಲಿ ಅಥವಾ ಹಿಂಸಾಚಾರಗಳು, ಈ ಎಲೆಕ್ಷನ್ ಸಂದರ್ಭದಲ್ಲೇ ಬಂದು ಮತಗಟ್ಟೆ ಲೂಟಿ ಹೊಡೆಯೋದು, ಹಲ್ಲೆಗಳಾಗೋದು, ಹತ್ಯೆಗಳಾಗೋದು, ಇದ್ಯಾವುದೂ ಕೂಡ ಆಗದೆ ಈ ಬಾರಿ ಹಿಂಗೆ ಎಲೆಕ್ಷನ್ ಶಾಂತಿಯುತವಾಗಿ ಎರಡು ಹಂತಗಳಲ್ಲಿ ನಡೀತೋ ಅದೇ ರೀತಿಯಾಗಿ ಗೊಂದಲಗಳಿಲ್ಲದೆ ಆರಾಮಾಗಿ ನಡೀಲಿ ಅನ್ನೋದೇ ಪ್ರತಿಯೊಬ್ಬರ ಆಶಯ ಕೂಡ ಆಗಿರುತ್ತೆ. ಹಾಗಾಗಿ ಈ ಬಾರಿಯ ಚುನಾವಣೆ ಏನಿದೆ ಒಂದ್ ರೀತಿ ಮಾದರಿ ಆಯ್ತು ಅಂತಾನೆ ಹೇಳ್ಬಹುದು.
ನೀರೇ ಇಂಕ ಸ್ಪಂದನ ಗೊತ್ತಾನ ಈರ್ ಬಂದು.
ಅದೇ ಈ ಬೇಜಾರು ಮಾಡ್ಕೊಳ್ಳಿ. ಅಲ್ಲ ಊರೇ ನಿಕುಲು ನಿಕಲ ನಿಕಲ ಬಾಯ್ ಓಪನ್ ಮಾಡ್ಲೆ, ಮಾಧ್ಯಮದ ಬಾಯ್ ಮಾಡ್ಲೆ. ಮಾಧ್ಯಮದ ಫೋಟೋ.